ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಟ್ಯಾರೋ ರೀಡಿಂಗ್ನ ಮಾಡ್ತಾ ಹೋಗ್ತೀನಿ. ನೀವೇನು ಮಾಡಬೇಕಾಗತ್ತೆ ಅಂದರೆ, ಇಲ್ಲಿ ಮೂರು ಕಾರ್ಡ್ ಪೈಲ್ ಇದೆ, ಮೂರರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ನಿಮ್ಮ ಪ್ರೀತಿಯ ವಿಚಾರವಾಗಿ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವು ಇಷ್ಟಪಡುವಂಥ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ ನಿಮ್ಮ ಬಗ್ಗೆ ಮತ್ತು ಫ್ಯೂಚರ್ ಏನಾಗುತ್ತೆ ಹಾಗೂ relationship ನ ಔಟ್ಕಮ್ ಏನಾಗಿದೆ, ಅವ್ರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ ಹಾಗೂ ಫ್ಯೂಚರ್ ಪ್ರಿಡಿಕ್ಷನ್ ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೆ ಏನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತೊಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬೋದು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡಬಹುದು. ಸೊ ಇಲ್ಲಿ ಮೂರಿದಲ್ಲ, ಮೂರರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ನಿಮ್ಮ ಮನಸ್ಸಿಗೆ ಯಾವ್ದು ಕನೆಕ್ಟ್ ಆಗುತ್ತೆ, ನೀವು ಇಷ್ಟಪಡುವ ವ್ಯಕ್ತಿಯನ್ನು ನೆನೆಸ್ಕೊಂಡು ಕಾರ್ಡ್ನ ಪಿಕ್ ಮಾಡಬೇಕಾಗತ್ತೆ. I hope ನೀವು ಸೆಲೆಕ್ಟ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಮೊದಲನೆಯ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ಇದು ನಿಮ್ಮ ಎನರ್ಜಿ ಹಾಗೂ ಇದು ಅವರ ಎನರ್ಜಿ. relationship ಏನು ಏನು ಪ್ರೆಸೆಂಟ್ ಯಾವ ಒಂದು ಕಂಡೀಷನಲ್ಲಿದೆ, ಅಡ್ವೈಸ್ ಮತ್ತು ಫ್ಯೂಚರ್. ಏಸ್ ಆಫ್ ಸ್ವಾರ್ಡ್ಸ್ ಹಾಗೂ ನಿಮ್ಮ ಒಂದು ಎನರ್ಜಿ ನೋಡಕ್ಕೆ ಹೋ ಅವರ ಒಂದು ಎನರ್ಜಿ ನೋಡಕ್ಕೆ ಹೋದಾಗ ಫೋರ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, five of swords, two of cups reversed ಬಂದಿದೆ, ಫೈವ್ ಆಫ್ ವಾಂಡ್ಸ್. ಸೊ ಇಲ್ಲಿ ಬಹಳ ಪ್ರಾಬ್ಲಮ್ಸ್ ನಾನು ರೀಡಿಂಗ್ನಲ್ಲಿ ನೋಡ್ತಾ ಇದ್ದೀನಿ. ಏಸ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ನಿಮಗೆ ಅನ್ನಿಸ್ತಾ ಇದೆ ಈ relationship ನಲ್ಲಿ ನೀವು ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ನೀವು ಪ್ರೀತಿ ಕೊಡೋದು, ಆದರೆ ನಿಮಗೆ ವಾಪಸ್ ನಿಮಗೆ ಕೊಡುವಂತಹ ಒಂದು ಗೌರವ ಆಗಿರ್ಬೋದು, ಒಂದು ಸಪೋರ್ಟ್ ಆಗಿರ್ಬೋದು, ಅದು ನಿಮಗೆ ಸಿಗ್ತಾ ಇಲ್ಲ. ಆ ಒಂದು ಸತ್ಯ ನಿಮಗೆ ಮನಸ್ಸಿಗೆ ತುಂಬ ನೋವನ್ನು ಉಂಟು ಮಾಡ್ತಾ ಇದೆ. ಅವ್ರು ಮಾಡ್ತಾ ಇರುವಂತಹ ಬಿಹೇವಿಯರ್, ಅವರು ವರ್ತಿಸ್ತಾ ಇರೋ ರೀತಿ ನಿಮಗೆ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ. ಹಾಗೂ ನೀವು ಅವರ ವಿಚಾರವಾಗಿ ಕಹಿ ಆಗ್ತಾ ಇದ್ದೀರಾ. ನಿಮಗೂ ಹಾಗೆ ಅನಿಸ್ತಾ ಇದೆ, ಬೇಡ ಇರು ಅಂತ ಅನ್ನಿಸ್ತಾ ಇದೆ. ಹಾಗೂ ಫೋರ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಅತಿಯಾಗಿ ಡಿಸ್ಟ್ರಾಕ್ಷನ್ ಅವರ ಕಡೆಯಿಂದ ನಾನು ನೋಡ್ತಾ ಇದ್ದೀನಿ. ಬೇರೆ ವಿಚಾರಗಳಿಗೆ ಗಮನ ಕೊಡೋದು, ನಿಮ್ಗೆ ಇಂಪಾರ್ಟೆನ್ಸ್ ಕೊಡದೇ ಇರೋದು, ಹಾಗೂ ತಾನಾಯ್ತು ನನ್ನ ತನ್ನ ಕೆಲಸ ಆಯಿತು ಅಂತಿರೋದು, ಮನೇಲೇ ಇದ್ರು ಅಥವಾ ನಿಮ್ಮ ಜೊತೆಲೇ ಇದ್ರು ಮಾತಾಡದೇ ಇರೋದು, ಇಗ್ನೋರ್ ತುಂಬ ಮಾಡೋದು, ಕೋಲ್ಡ್ ಟ್ರೀಟ್ಮೆಂಟ್ನ ಕೊಡೋದಾಗಿರ್ಬೋದು, ಮಾತು ಇಲ್ಲವೇ ಇಲ್ಲ, ಬಹಳ ಸೈಲೆನ್ಸ್ ಈ relationship ನಲ್ಲಿ ಇಬ್ಬರು ಅನುಭವಿಸ್ತಿದ್ದೀರಾ. ಅವರು ಬೇಕು ಅಂತಾನೆ ನೋವು ಉಂಟು ಮಾಡ್ತಾ ಇದ್ದಾರೆ, ಮಾತನ್ನ ನಿಮ್ಮ ಹತ್ರ ಬಿಟ್ಟು ಮಾತಾಡ್ತಾ ಇಲ್ಲ. ಬೇಸಿಕ್ಲಿ relationship ಎನರ್ಜಿ ಏನು ಬರ್ತಾ ಇದೆ, ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬರ್ತಾ ಇರೋದ್ರಿಂದ ಇಬ್ಬರು ಕೂಡ ಪಾಸಿಟಿವ್ ಎಫರ್ಟ್ಸ್ ಹಾಕ್ತಾ ಇಲ್ಲ. ಒಂದು ರೀತಿಯಾದ ಡ್ರೈ ಡೆಸರ್ಟ್ ಆಗ್ಬಿಟ್ಟಿದೆ ನಿಮ್ಮ relationship. ಡ್ರೈ ಡೆಸರ್ಟ್ ಅಂದ್ರೆ ಏನು? ಅಲ್ಲಿ ಏನು ಒಳ್ಳೆ ಒಂದು ನರ್ಚರಿಂಗ್ ಎನರ್ಜಿ ಇರೋದಿಲ್ಲ, ಬಹಳ ನೆಗೆಟಿವಿಟಿ ತುಂಬಿಟ್ಟಿದೆ ನಿಮ್ಮ relationship ನಲ್ಲಿ. ಅದು ಒಂದು ಎನರ್ಜಿ ವಿಚಾರವಾಗಿ ನೋಡಕ್ ಹೋದಾಗ ಹಾಗಾಗ್ಬಿಟ್ಟಿದೆ. ಇಬ್ರು ಕೂಡ, ನೀವು ಮತ್ತು ನಿಮ್ಮ ಪಾರ್ಟ್ನರ್ ಇಬ್ರು ಕೂಡ ನೆಗೆಟಿವ್ನ ನೋಡ್ತಾ ಇದ್ದೀರಾ ಬಿಟ್ರೆ ಪಾಸಿಟಿವ್ನ ನೋಡ್ತಾ ಇಲ್ಲ. ಆ ಥರ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ relationship ನಲ್ಲಿ. ಸೊ ಅಡ್ವೈಸ್ ಏನ್ ಬರ್ತಾ ಇದೆ ಅಂದ್ರೆ ಫೈವ್ ಆಫ್ ಸ್ಪಾಟ್ಸ್ ಬರ್ತಾ ಇದೆ. ತುಂಬಾ ಮಾತು, ಭಿನ್ನಾಭಿಪ್ರಾಯಗಳು, ನೆಗೆಟಿವ್ ಮಾತುಗಳಾಗಿರ್ಬೋದು, ಜಗಳ ಆಗಿರ್ಬೋದು, ಒಬ್ರಿಗೊಬ್ರು ನೋವು ಉಂಟು ಮಾಡೋದಾಗಿರ್ಬೋದು, ಹೀಗೆಲ್ಲ ನಡೀತಾ ಇದೆ. ಸೊ ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ, ಬಹಳ ಕಾಂಪ್ಲಿಕೇಶನ್ಸ್ relationship ನಲ್ಲಿ ಇದೆ. ನೀವು ಪರ್ಸ್ನಲ್ ಆಗಿ ರೀಡಿಂಗ್ ತಗೊಳ್ಳೋದಾದ್ರೆ ತಗೊಳ್ಳಿ, because ನಾನು ಫ್ಯೂಚರ್ ಮೇಜರ್ ಇಂಪ್ಯಾಕ್ಟ್ ನೋಡ್ತಾ ಇದ್ದೀನಿ. ಇಬ್ರು ಒಟ್ಟಿಗೆ ಇಲ್ಲದೆ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಬಿರುಕು ಬಿಟ್ಬಿಟ್ಟಿದೆ relationship ಗೆ. ಇಬ್ರು ಇಂಟ್ರೆಸ್ಟ್ ಕಳ್ಕೊಂಡಿದ್ದೀರಾ ಬೇಸಿಕ್ಲಿ. ಒಂದು ರಾಕ್ ಬಾಟಮ್ ಸಿಚುವೇಶನ್ ಅಂತ ಹೇಳ್ತೀವಿ. ಫೈವ್ ಆ್ಯಂಡ್ ಫೈವ್, ಎರಡು ಫೈವ್ ಬಂದಿದೆ. ಸೊ ಕಾನ್ಫ್ಲಿಕ್ಟ್, ಕಂಪ್ಯಾಟಿಬಿಲಿಟಿ ಇಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ರೆಸ್ಪೆಕ್ಟ್ ಅಂತೂ ಇಲ್ವೇ ಇಲ್ಲ. ಸೊ ನಾನು ಒಂದು ಕೂಡ ಪಾಸಿಟಿವ್ ಅನ್ನುವಂಥ ಒಂದು ಕಾರ್ಡ್ನ ತೆಗೆಯೋಕ್ಕೆ ಆಗಲಿಲ್ಲ ಈ relationship ಸ್ಪ್ರೆಡ್ನಲ್ಲಿ. So it is filled with a lot of pain, problems ಹಾಗೂ ಕಾಂಪ್ಲಿಕೇಟೆಡ್ ಆಗಿದೆ. ಫ್ಯೂಚರ್ ಕೂಡ ಅಷ್ಟು ಭರವಸೆ ಮೂಡಿಸುವಂಥ ಒಂದು ವಿಚಾರ ನಾನು ಈ relationship ನಲ್ಲಿ ನೋಡ್ತಾ ಇಲ್ಲ. ಯೋಚನೆ ಮಾಡಿ ನೀವೇನು ಮಾಡಬೇಕು ಅಂತ ಇದ್ದೀರಾ ಅಂತ. ಬಟ್ ನಾನು ಫ್ಯೂಚರ್ ಏನಿದೆ ಅಂತ ಕೇಳಿದ್ರೆ ಅಂಥ ಒಂದು ಬೆಸ್ಟ್ ರಿಸಲ್ಟ್ಸ್ ನೀವು ಅನ್ಕೊಂಡಿರುವ ಹಾಗೆ ನೋಡೋಕ್ಕೆ ಸಾಧ್ಯ ಇಲ್ಲ. Because ಅವರು ಯಾವುದೇ ರೀತಿಯಾದ ಒಂದು ಪಾಸಿಟಿವ್ ಆಗಿರುವಂಥ ಬದಲಾವಣೆ ತರಬೇಕು, ನಾನು ಬದಲಾಗಬೇಕು, ನಾನು ಖುಷಿ ಪಡಿಸ್ಬೇಕು ನನ್ನ ಪಾರ್ಟ್ನರ್, ಈ ಥರ ಒಂದು ಇಂಟೆನ್ಷನ್ನ ಇಟ್ಕೊಳ್ತಾ ಇಲ್ಲ. ಸೊ ಅದರಿಂದ ಯಾರಿಗೂ ಉಪಯೋಗ ಆಗ್ತಾ ಇಲ್ಲ. ಇಬ್ರು ಕೂಡ ನರಳ್ತಾ ಇದ್ದೀರಾ ಈ ಪ್ರೋಸೆಸ್ನಲ್ಲಿ. ಸೊ ಯೋಚನೆ ಮಾಡಿ ನೀವೇನು ಮಾಡಬೇಕು ಅಂತ ಇದ್ದೀರಾ. ಅಷ್ಟು ಒಳ್ಳೆಯ ಔಟ್ಕಮ್ ಈ ಒಂದು ರೀಡಿಂಗ್ನಲ್ಲಿ ನಾನು ನೋಡಲಿಲ್ಲ. ಓಕೆ, ಸೊ ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ನಾನು ಇವಾಗ ಮಾಡ್ತಾ ಇದ್ದೀನಿ. ಎರಡನೇ ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದೀರಾ? ಮುಂದೆ ನಿಮ್ಮ relationship ಏನಾಗಿದೆ, ಪ್ರೆಸೆಂಟ್ ಏನಾಗ್ತಾ ಇದೆ, ನಿಮ್ಮ relationship ಎನರ್ಜಿ ಏನಾಗಿದೆ, ಅವರ ಮನಸ್ಸಿನಲ್ಲಿ ಏನಿದೆ, ನೀವು ಇಷ್ಟಪಡುವಂಥ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ, you and them ಮತ್ತು relationship advice, likely outcome. Empress ಬರ್ತಾ ಇದೆ ಅವ್ರ ಕಡೆಯಿಂದ, king of cup king of cups ಬರ್ತಾ ಇದೆ, ಚಾರಿಯೇಟ್ ಕಾರ್ಡ್ ಬರ್ತಾ ಇದೆ, ಫೋರ್ ಆಫ್ ಕಪ್ಸ್ ಬರ್ತಾ ಇದೆ, ಕ್ವೀನ್ ಆಫ್ ಸ್ವಾರ್ಡ್ಸ್ ಬರ್ತಾ ಇದೆ. ಈ ರೀಡಿಂಗ್ ನೋಡಕ್ ಹೋದ್ರೆ ಚೆನ್ನಾಗೇ ಬಂದಿದೆ ಅಂತ ಹೇಳ್ತೀನಿ. ಬರ್ನಿಂಗ್ ಟವರ್ ಬಂದಿರೋದ್ರಿಂದ ಡೆವಿಲ್ ಕಾರ್ಡ್ ಬರ್ತಾ ಇದೆ. ಮುಂದೆ ಪ್ರಾಬ್ಲಮ್ಸ್ ಬರುತ್ತೆ ಅಂತ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಮೂರನೆಯ ವ್ಯಕ್ತಿಯ ಪ್ರೆಸೆನ್ಸ್ ನಾನು ನೋಡ್ತಾ ಇದ್ದೀನಿ relationship. ಸೊ ಇಲ್ಲಿ ನಿಮ್ಮ ಎನರ್ಜಿ ಏನಾಗಿದೆ ಅಂದ್ರೆ, ನೀವು ತುಂಬಾನೇ ಏನ್ ರೋಲ್ಸ್ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ relationship, ಹೇಗಿರ್ಬೇಕು, ಮನೆ ನೋಡ್ಕೊಳ್ಳೋದಾಗಿರ್ಬೋದು ಅಥವಾ ನಿಮ್ ಕಡೆಯಿಂದ ಎಷ್ಟು ಪಾಸಿಟಿವ್ ಆಗಿರ್ಬೇಕು, ಅದೆಲ್ಲ ಎಫರ್ಟ್ಸ್ನು ನೀವು ಹಾಕ್ತಾ ಇದ್ದೀರಾ. ನಿಮ್ ಕಡೆಯಿಂದ ಪ್ರಾಬ್ಲಮ್ಸ್ ನಾನು ನೋಡ್ತಾ ಇಲ್ಲ. ಹಾಗೂ ನಿಮ್ಮ ಬಗ್ಗೆ ಅವ್ರಿಗೆ ಅಷ್ಟೇ ಪ್ರೀತಿ ವಿಶ್ವಾಸ ಇದೆ, ಅಷ್ಟೇ ಒಂದು ರೀತಿಯಾದ ಇಮೋಷನಲ್ ಕನೆಕ್ಷನ್ ಇದೆ. ಅವರು ನಿಮ್ಮ ಬಗ್ಗೆ ಅಪಾರವಾದ ಗೌರವ ಆಗಿರ್ಬೋದು, ಸಪೋರ್ಟ್ ಆಗಿರ್ಬೇಕು, ಎಲ್ಲ ಕೂಡ ನಾನು ನೋಡ್ತಾ ಇದ್ದೀನಿ. ಪ್ರೆಸೆಂಟ್ ನಾನೇನು ಪ್ರಾಬ್ಲಮ್ಸ್ ನೋಡ್ತಾ ಇಲ್ಲ. ಬೇಸಿಕ್ಲಿ relationship ಎನರ್ಜಿ ಚಾರಿಯೇಟ್ ಬಂದಿರೋದ್ರಿಂದ ಎಲ್ಲ ಸ್ಮೂತ್ ಆಗೇ ಹೋಗ್ತಾ ಇದೆ ನಿಮ್ಮ relationship. It's all going well towards a good way ಅಂತ ಹೇಳ್ಬೋದು. ಅಡ್ವೈಸ್ ಏನ್ ಬರ್ತಾ ಇದೆ ಅಂದ್ರೆ, ಫ್ಯೂಚರ್ನಲ್ಲಿ ಅವರು ಕೆಲವು ಬ್ಯಾಡ್ ಡಿಸಿಷನ್ಸ್ ತಗೊಳ್ತಾರೆ ನಿಮ್ಮ ಪಾರ್ಟ್ನರ್. ಓಕೆ, ಒಂಥರ ಸ್ಟ್ರೆಸ್ ಇರ್ಬೋದು, ಅಥವಾ ಬೇರೆಯ ಹೆಣ್ಣಿನ ಸಹವಾಸ ಇರಬಹುದು, ಅಥವಾ ವರ್ಕ್ ಲೈಫ್ ಅಫೇರ್ ಆಗಿರ್ಬೋದು, ಸಮಥಿಂಗ್ ಲೈಕ್ that. Because ನಿಮ್ಮನ್ನ ಹೊರತುಪಡಿಸಿ ಬೇರೆಯ ಕಡೆ ಗಮನ ಮುಂದೆ ಫ್ಯೂಚರ್ನಲ್ಲಿ ಆಗುವ ಪರಿಸ್ಥಿತಿ ಬರುತ್ತೆ. ಬರ್ನಿಂಗ್ ಟವರ್ ಆಗಿರೋದ್ರಿಂದ ಕೆಟ್ಟ ಕಣ್ಣಾಗಿರ್ಬೋದು, ನಿಮ್ಮ relationshipಗೆ ಬೀಳುವ ಹೈ ಚಾನ್ಸಸ್ ಇದೆ. ಡೆವಿಲ್ ಕಾರ್ಡ್ ಬಂದಿರೋದ್ರಿಂದ ಅವರು ಮಾಡದೇ ಇರೋ ತಪ್ಪುಗಳನ್ನ ಮಾಡೋದಾಗಿರ್ಬೋದು, ಕೆಟ್ಟ ನಡವಳಿಕೆಗೆ ಹೋಗೋದಾಗಿರ್ಬೋದು, ಕೆಟ್ಟ ಸಹವಾಸ ಮಾಡೋದಾಗಿರ್ಬೋದು. ಈ ತರ ಫೈವ್ ಮಂತ್ಸ್ ನಿಮ್ಮ relationship ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿರುತ್ತೆ. ಇವಾಗ ಏನು ಪ್ರಾಬ್ಲಮ್ಸ್ ನಾನು ನೋಡ್ತಾ ಇಲ್ಲ. ಇವತ್ತಿಂದ two months everything is looking good. ಆದ್ರೆ ಎರಡನೇ ಎರಡನೇ ತಿಂಗಳಾದ ನಂತರ ಫೈವ್ ಮಂತ್ಸ್ ಇದೆಯಲ್ಲ, ಕ್ರಿಟಿಕಲ್ ಆಗಿರುತ್ತೆ. ಯಾಕಂದ್ರೆ ಅವರು ಬ್ಯಾಡ್ ಡಿಸಿಷನ್ಸ್ನ ತಗೊಳ್ಳೋದಾಗಿರ್ಬೋದು, ಬೇರೆಯ ಅವರ ಮಾತು ಕೇಳೋದಾಗಿರ್ಬೋದು, ಅಥವಾ ಬೇರೆಯ ಥರ್ಡ್ ಪಾರ್ಟಿ ಎಂಟ್ರಿ ನಿಮ್ಮ ಲೈಫಿಗೆ ಬರ್ದು ಬರ್ಬೋದಾಗಿರ್ಬೋದು, ಅಥವಾ ಒಂದು ಅಫೇರ್ ಆಗ್ಬೋದು. ಈ ತರ ಕೆಟ್ಟ ವಿಚಾರಗಳು ನಿಮ್ಮ ಲೈಫಲ್ಲಿ ನಡೆಯುವ ನಡೆಯುವ ಎಲ್ಲಾ ಚಾನ್ಸಸ್ಸು ಇದೆ. ಸೊ ಇದಕ್ಕೆ ನೀವೇನ್ ಮಾಡ್ಬೋದು ಅಂದ್ರೆ, ಓಪನ್ ಕಮ್ಯುನಿಕೇಶನ್ ನಿಮ್ಮ ಪಾರ್ಟ್ನರ್ ಜೊತೆ ಇಟ್ಕೊಳ್ಳಿ. ಏನೇ ಆಗಿದ್ರು ಕೂಡ ನಿಮ್ಗೆ ಸರಿ ಇಲ್ಲ ಅನಿಸ್ತಾ ಇದೆ ಅಂದ್ರೆ ಮಾತಾಡ್ಬೇಕಾಗತ್ತೆ. ಮಾತಾಡದೆ ಅವ್ರಿಗೆ ಬೇಜಾರಾಗುತ್ತೇನೋ ಅಂತ ನೀವು ಅವ್ನ ಅವ್ರನ್ನ ಕನ್ಫ್ರಾಂಟ್ ಮಾಡ್ಲಿಲ್ಲ ಅಂದ್ರೆ ಕಾಂಪ್ಲಿಕೇಶನ್ಸ್ ಮತ್ತು ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ಸಿನ್ಸ್ ಇವಾಗ ನಿಮಗೆ ಗೊತ್ತಾಗ್ತಾ ಇರೋದ್ರಿಂದ ಈ ಥರ ಆಗಬಹುದು ಅನ್ನೋದಕ್ಕೆ ನೀವು ಒಂದ್ ಎಷ್ಟಾಗುತ್ತೋ ಅಷ್ಟು ಪ್ರಿಕಾಷನ್ಸ್ನ ಕಾಶಿಯಸ್ ಆಗಿ ತಗೊಳ್ತಾ ಹೋಗಿ. ಆಸ್ I told, ನೀವು ಎಷ್ಟು ಮಾತಾಡ್ತೀರಾ ನಿಮಗೆ ಅಷ್ಟೇ ಕ್ಲಾರಿಫಿಕೇಶನ್ ಸಿಗುತ್ತೆ. ಇಲ್ಲ ಅಂದ್ರೆ ನಿಮ್ಮಲ್ಲಿ ನೀವೇ ಒಂದು ಕನ್ಫ್ಯೂಷನ್ಗೆ ಒಳಗಾಗ್ಬಿಡ್ತೀರಾ. Otherwise it's all fine, but future ಸ್ವಲ್ಪ ಹುಷಾರಾಗಿ ಇಬ್ರು ಇರಬೇಕು, ನೀವು ನಿಮ್ಮ partner. So that is how it is. ನೀವು ಇಂಡಿವಿಜುವಲ್ ಆಗಿ ತಗೊಳ್ಳೋದ್ರು ತಗೋಬಹುದು, because ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ನಾನು ಜಾಸ್ತಿ ಏನು ನೋಡ್ತೀನಿ ಅದನ್ನ ನಾನು ನಿಮ್ಮ ಹತ್ರ ಹೇಳ್ತಾ ಬರ್ತೀನಿ. ಸೊ ನೀವು ಇಂಡಿವಿಜುವಲ್ ಆಗು ತಗೋಬಹುದು ರೀಡಿಂಗ್ನ. ಸೊ ಇವಾಗ ಲಾಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದೀರಾ ಅವರ ರೀಡಿಂಗ್ನ ಈಗ ಮಾಡ್ತಾ ಇದ್ದೀನಿ. ಫ್ಯೂಚರ್ ನಿಮ್ಮ relationship ಹೇಗಿರುತ್ತೆ, ಏನು ಎಕ್ಸ್ಪೆಕ್ಟ್ ಮಾಡಬಹುದು, ಈ ವಿಚಾರವಾಗಿ ರೀಡಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮ ಎನರ್ಜಿ ಮತ್ತು ನಿಮ್ಮ ಪಾರ್ಟ್ನರ್ ಎನರ್ಜಿ, relationship ಎನರ್ಜಿ ಎಲ್ಲಿ ಹೇಗಿದೆ ಹಾಗೂ ಅಡ್ವೈಸ್ ಮತ್ತು ಫ್ಯೂಚರ್. ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ ಹಾಗೂ ಸಿಕ್ಸ್ ಆಫ್ ವಾಂಡ್ಸ್ ಬರ್ತಾ ಇದೆ ಮತ್ತು ಸೆವೆನ್ ಆಫ್ ವಾಂಡ್ಸ್ ಬರ್ತಾ ಇದೆ, the world card ಬರ್ತಾ ಇದೆ, ನೈನ್ ಆಫ್ ಕಪ್ಸ್ ಬರ್ತಾ ಇದೆ. ಈ relationship ನಲ್ಲಿ ನಿಮ್ಮ ಪ್ರೆಸೆನ್ಸ್ ನೋಡ್ತಾ ಇದ್ದೀನಿ, ನಿಮ್ಮ ಪಾರ್ಟ್ನರ್ ಪ್ರೆಸೆನ್ಸ್ ನೋಡ್ತಾ ಇಲ್ಲ. ಹ್ಮ್ ಇನ್ವಾಲ್ವ್ಮೆಂಟ್ ಇಲ್ಲ ನಿಮ್ಮ ಪಾರ್ಟ್ನರ್ ಪಾರ್ಟ್ನರ್ ಇಲ್ಲಿ ಇಲ್ವೇ ಇಲ್ಲ ಬೇಸಿಕ್ಲಿ. ಎನಿವೇಸ್, ನಾನು ನಿಮ್ಗೆ ರೀಡಿಂಗ್ ಮಾಡ್ತೀನಿ. ಸೊ ಅವರಿಂದ ನಿಮಗೆ ತುಂಬಾನೇ ಕಷ್ಟಗಳು ಆಗಿದೆ, ನೋವಾಗಿದೆ, ಸ್ಟ್ರೆಸ್ ಕೊಟ್ಟಿದ್ದಾರೆ, ಬೇಜಾರು ಮಾಡಿದ್ದಾರೆ, ಕೆಟ್ಟ ಮಾತುಗಳಾಡಿರಬಹುದು, ನಿಮ್ಮ ಮನಸ್ಸಿಗೆ ಆಘಾತ ಮತ್ತು ಇಗ್ನೋರೆನ್ಸ್, ಆ ರೀತಿಯಾಗಿ ಇಗ್ನೋರ್ ಮಾಡಿರ್ಬೋದು. ಬಟ್ ನಿಮ್ಗೆ ನೀವು ಬೇಸತ್ತು ಹೋಗ್ಬಿಟ್ಟಿದ್ದೀರಾ ಇವ್ರ ಕಡೆ ವಿಚಾರವಾಗಿ ನೋಡಕ್ ಹೋದಾಗ. ಅವರು ಸ್ಟ್ರಾಂಗ್ ಆಗಿದ್ದಾರೆ, ಕೇರ್ ಮಾಡ್ತಾ ಇಲ್ಲ. ಅವ್ರು ಅವ್ರ ಕಡೆಗೆ, ಅವರ ಲೈಫ್ ಕಡೆಗೆ, ಅವರ ಗುರಿಗಳ ಕಡೆಗೆ ಮಾತ್ರ ಗಮನ ಇಟ್ಕೊಂಡಿದ್ದಾರೆ. ನಿಮ್ಮ ಬಗ್ಗೆ ಯಾವುದೇ ರೀತಿಯಾದ ಒಂದು ಇಮೋಷನಲ್ ಸಪೋರ್ಟ್ ಆಗಿರ್ಬೋದು, ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದನ್ನ ಕೊಡ್ತಾ ಇಲ್ಲ. ಓಕೆ, ಅದೊಂದು ವಿಚಾರ. ಮತ್ತು ಈ ಒಂದು ಬಿಹೇವಿಯರ್ ಇಂದ, ನಿಮ್ಮ ಪಾರ್ಟ್ನರ್ ಬಿಹೇವಿಯರ್ ಇಂದ ಸೆವೆನ್ ಆಫ್ ವಾಂಡ್ಸ್ ಬರ್ತಾ ಇದೆ. ನಿಮ್ಗೆ ತುಂಬಾನೇ ಬೇಜಾರಾಗ್ತಾ ಇದೆ. ಎಲ್ಲಾ ರೆಸ್ಪಾನ್ಸಿಬಿಲಿಟೀಸು ನಿಮ್ ತಲೆ ಮೇಲೆ ಬಿದ್ ಬೀಳುವ ಹಾಗಾಗ್ಬಿಟ್ಟಿದೆ ಒಂದು ವಿಚಾರ, ಅದು ಒಂದು ನಾನು ನೋಡ್ತಾ ಇದ್ದೀನಿ. ಹಾಗೂ ಮಾತುಕತೆ ಕಮ್ಮಿ ಆಗ್ಬಿಟ್ಟಿದೆ relationship ನಲ್ಲಿ, ಇದ್ರೂ ಇಲ್ಲದೆ ಇರೋ ಹಾಗೆ ಇಬ್ರು ವರ್ತಿಸ್ತಾ ಇದ್ದೀರಾ.
ಮತ್ತೆ ವರ್ಲ್ಡ್ ಕಾರ್ಡ್ ಬಂದಿರೋದ್ರಿಂದ, ಸಿ ವರ್ಲ್ಡ್ ಕಾರ್ಡ್ ಬಂದಾಗ ಒಂದು ದೊಡ್ಡ ಚೇಂಜ್ ಬರುತ್ತೆ relationship. ಆದರೆ ಈ ಚೇಂಜ್ ಇದೆಯಲ್ಲ, ಈ relationship ಬ್ರೇಕ್ ಆಗುವ ಎಲ್ಲ ರೀತಿಯಾದ ಚೇಂಜ್ ಬರುವ ಸಾಧ್ಯತೆ ಕಾಣ್ತಾ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಫ್ಯೂಚರ್ನಲ್ಲಿ again only one person is there, ಒಬ್ಬರೇ ಇದ್ದಾರೆ. ಸೊ ಇಲ್ಲಿ ನಾನು ಮಾತ್ರ ಖುಷಿಯಾಗಿರ್ಬೇಕು ಅನ್ನುವಂಥ ಒಂದು ಸ್ವಾರ್ಥತೆ ಈ relationship ಯಾವಾಗಲೂ ಬಂದ್ಬಿಟ್ಟಿದೆ. ಸೊ ಇದರಿಂದ ಏನಾಗುತ್ತೆ ಅಂದರೆ, ಒಬ್ರಿಗೆ ಖುಷಿ ಇರುತ್ತೆ, ಇನ್ನೊಬ್ರಿಗೆ ಅತಿಯಾದ ನೋವಿರುತ್ತೆ. ಇಂಬ್ಯಾಲೆನ್ಸ್ ನಾನು ನೋಡ್ತಾ ಇದ್ದೀನಿ. ಸೊ ಒಬ್ರು ಅವ್ರ ಜೀವನದಲ್ಲಿ ಏನೇನ್ ಮಾಡಬೇಕು ಎಲ್ಲ ಮಾಡ್ತಿರ್ತಾರೆ, ಇನ್ನೊಬ್ರು ಎಲ್ಲ ರೀತಿಯಾದ ಸಫರಿಂಗ್ನ ಅನುಭವಿಸ್ತಾ ಇರ್ತಾರೆ. ಅವರು ಯಾವುದೇ ರೀತಿಯಾದ ಎಫರ್ಟ್ಸ್ ಆಗ್ತಾ ಇಲ್ಲ, ಫೈನಾನ್ಷಿಯಲ್ ಸಪೋರ್ಟ್ ಕೊಡದೇ ಇರ್ಬೋದು, ಹಾಗೂ ಏನೇನು ತಗೋಬೇಕಾಗುತ್ತೆ ಜವಾಬ್ದಾರಿಗಳನ್ನ ಅದು ತಗೊಳ್ದೆ ನೀವೇ ಎಲ್ಲ ಮಾಡಲಿ ಅಂತ ಬಿಟ್ಬಿಡೋದಾಗಿರ್ಬೋದು. ಇದೆಲ್ಲ ನಡೀತಾ ಇರೋದ್ರಿಂದ relationship ಒಂದು ಒಳ್ಳೆಯ ದಾರಿ ಕಡೆಗೆ ಹೋಗ್ತಾ ಇಲ್ಲ, ಆದ್ರೆ ಅದು ಹಾಳಾಗ್ತಾ ಇದೆ, ದಿನದಿಂದ ದಿನಕ್ಕೆ ಹಾಳಾಗ್ತಾ ಇದೆ. ಮುಂದೆ ಇನ್ನ ಇಬ್ ಇಬ್ರು ಹೇಳದ್ನಲ್ಲ, ಇಬ್ರು ಎಫರ್ಟ್ಸ್ ಇದೆಯಲ್ಲ ಈಕ್ವಲ್ ಆಗಿಲ್ಲ. ಒಬ್ರು ಎಲ್ಲ ಮಾಡ್ತಾ ಇದಾರೆ, ಇನ್ನೊಬ್ರು ಏನೂ ಮಾಡದೆ ಎಂಜಾಯ್ ಮಾಡ್ತಾ ಇದಾರೆ. ಅವರ ಸ್ವಾರ್ಥತೆನ ಅವರು ಇಂಪಾರ್ಟೆನ್ಸ್ ಕೊಟ್ಕೊಂಡು ಹೋಗ್ತಾ ಇದಾರೆ. ನಿಮ್ಮ ಪಾರ್ಟ್ನರ್ನ ನೋಡ್ತಾ ಇದೀನಿ ಹಾಗೆ ಮಾಡೋದನ್ನ. ಸೊ ಇಮೋಷನಲ್ ಸಪೋರ್ಟ್ ಅವ್ರು ನಿಮಗೆ ಕೊಡ್ತಾ ಇಲ್ಲ, ಪಾಯಿಂಟ್ ನಂಬರ್ ಒನ್. ಮತ್ತು ಅವರ ಖುಷಿನ ಕಾಂಪ್ರಮೈಸ್ ಮಾಡ್ಕೊಳ್ತಾ ಇಲ್ಲ ನಿಮ್ಮ ಪಾರ್ಟ್ನರ್. ಸೊ ಅತಿಯಾದ ಸ್ವಾರ್ಥತೆಯಿಂದ ಈ relationship ಹಾಳಾಗ್ತಾ ಇದೆ ಬೇಸಿಕ್ಲಿ. ಸೊ ಪ್ರಾಬ್ಲಮ್ ಏನಾಗುತ್ತೆ, ಏನ ಏನಾದರೂ ಆಗ್ಬೋದು. ಇದನ್ನ ನೀವು ಸಹಿಸ್ಕೊಂಡಿದ್ರೆ ಹೀಗೆ ಹೋಗುತ್ತೆ, ಸಹಿಸ್ಕೊಳ್ಳದೆ ನನಗೆ ನನಗೆ ಸಾಕಾಗಿದೆ ಅಂತ ಅಂತ ಬಿಟ್ ಬಿಡೋದಾದ್ರೂ ಅವ್ರು ಬಿಡೋಕೆ ರೆಡಿ ಇದ್ದಾರೆ. ಆ ಥರ ಒಂದು ಪರಿಸ್ಥಿತಿನ ನಿಮಗೆ ಉಂಟು ಮಾಡಿಬಿಟ್ಟಿದ್ದಾರೆ. ನೀನು ಹೋಗೋದಾದ್ರೆ ಹೋಗು ಅನ್ನುವ ಒಂದು ಸ್ಥಿತಿಗೆ ನಿಮ್ಮನ್ನ ತಳ್ಳಿಬಿಟ್ಟಿದ್ದಾರೆ. ಓಕೆ, ಸೊ ಇದು ನಿಮ್ಮ ರೀಡಿಂಗ್ ಆಗಿತ್ತು. ಯೋಚನೆ ಮಾಡಿ ನೀವೇನು ಮಾಡಬೇಕು ಅಂತ ಇದ್ದೀರಾ ಅಂತ, because ನಾನು ಫ್ಯೂಚರ್ ಏನು ಪ್ರೋಗ್ರೆಸ್ ಅಥವಾ ಪಾಸಿಟಿವ್ ಚೇಂಜ್ನ ನೋಡ್ತಾ ಇಲ್ಲ. Okay, hope it help. Take care. ನಮಸ್ಕಾರ. Thank you.